ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂತೆಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ದಿನಕ್ಕೆ ಒಂದು ಪೇಜ್ ಬರೀತಾ ಹೋದ್ರೆ ಮುನ್ನೂರ ಅರವತ್ತು ದಿನಗಳ ನಂತರ ನೀವು ಮುನ್ನೂರ ಅರವತ್ತು ಪೇಜ್ ಬರ್ತಿರ್ತೀರಿ, ಅಂದ್ರೆ ಒಂದು ಪುಸ್ತಕನೇ ಬರ್ತಿರ್ತೀರಿ. ಒಂದೇ ಕೆಲಸವನ್ನ ನಿರಂತರವಾಗಿ ಮಾಡೋದ್ರಿಂದ ಆಗುವಂಥ ಪ್ರತಿಫಲ ಬಹಳಷ್ಟು ದೊಡ್ಡದಿರ್ತದೆ. ಹಾಗಾಗಿ ನೀವು ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸ್ಬೇಕಾದ್ರೆ ಪ್ರತಿದಿನ ನೀವು ಮಾಡುವಂಥ ಸ್ಟಡಿ ನಿಮ್ಮ ರಿಸಲ್ಟ್ಗೆ ಪರಿಣಾಮ ಬೀರುತ್ತೆ. ಆ ಒಂದು ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಅತ್ಯುತ್ತಮ ರೀತಿಯಲ್ಲಿ ಸ್ಟಡಿ ಮಾಡಿ ಒಳ್ಳೆ ಅಂಕ ಗಳಿಸಿ ಅಂತ ಹೇಳ್ತಾ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬಿಟ್ಟಂತ ಹೊಸ ಮಾದರಿ ಪ್ರಶ್ನೆ ಪತ್ರಿಕೆ ಮೂರನ್ನು ಬಿಡಿಸ್ತಾ ಇದ್ವಿ. ಮೂರು ಅಂಕದ ಪ್ರಶ್ನೆ ಬಿಡಿಸ್ತಾ ಇದ್ವಿ. ಅದರ ಮುಂದುವರಿದ ಭಾಗವನ್ನು ನೋಡೋಣ. ಎಸ್, ಇಪ್ಪತ್ತೇಳನೇ ಪ್ರಶ್ನೆ. Five cos square sixty plus four sec square thirty minus tan square forty five whole divide by sine square thirty plus cos square thirty ಬೆಲೆ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ನಿರ್ದಿಷ್ಟ ಕೋನಗಳಿಗೆ ತ್ರಿಕೋನಮಿತಿ ಅನುಪಾತದ ಕೋಷ್ಟಕ ಗೊತ್ತಿರ್ಬೇಕು ನಮಗೆ. ಕಾಸ್ ಸಿಕ್ಸ್ಟಿ ಬೆಲೆ ಎಷ್ಟು, ಸೆಕ್ ತರ್ಟಿ ಬೆಲೆ ಎಷ್ಟು, ಟ್ಯಾನ್ ಫಾರ್ಟಿ ಫೈವ್ ಬೆಲೆ ಎಷ್ಟು, ಸೈನ್ ತರ್ಟಿ ಬೆಲೆ ಎಷ್ಟು, ಕಾಸ್ ತರ್ಟಿ ಬೆಲೆ ಎಷ್ಟು ಗೊತ್ತಿರ್ಬೇಕು. ಬೆಲೆ ತುಂಬ್ತಾ ಹೋಗೋಣ ನಾವು first. Yes, five cos square sixty. Cos sixty ಅಂದ್ರೆ ಒನ್ ಅಪಾನ್ ಟು. ಇದೇನಾಕೈತಿ? ಒನ್ ಅಪಾನ್ ಟು ಸ್ಕ್ವೇರ್ ಆಗ್ತೈತಿ ಇದು. ಮುಂದೆ plus four into sec thirty ಅಂದ್ರೆ two by root three, two by root three whole square minus tan forty five ಅಂದ್ರೆ ಒಂದು ಸ್ಕ್ವೇರ್. ಟ್ಯಾನ್ ಫಾರ್ಟಿ ಫೈವ್ ಬೆಲೆ ಒಂದು, ಒಂದು square whole divide by sine thirty ಅಂದ್ರೆ ಸೈನ್ ತರ್ಟಿ ಬೆಲೆ one upon two, one upon two square plus cos thirty. Cos thirty ಅಂದ್ರೆ root three upon two, root three upon two whole square. Simplify ಮಾಡ್ತಾ ಹೋಗೋಣ ಈಗ. ಐದು into one upon two whole square ಅಂದ್ರೆ ಒನ್ ಅಪಾನ್ ಟು ಅನ್ನ ಎರಡು ಸರಿ ಇಟ್ಕೊಂಡಿಸಿದ್ರೆ ಒನ್ ಅಪಾನ್ ಫೋರ್ ಆಗ್ತೈತಿ ಇದು. ಫೋರ್ ಇಂಟು ಇದು ಟೂ ಬೈ ರೂಟ್ ತ್ರೀ ಅನ್ನ ಎರಡು ಸರಿ ಇಟ್ಕೊಂಡಿಸಿದ್ರೆ ಎರಡು ನಾಲ್ಕು. Root three into root three root nine ಅಂದ್ರೆ ಬರೀ ತ್ರೀ ಆಯ್ತದೆ. ಮೈನಸ್ ಒಂದು ಸ್ಕ್ವೇರ್ ಅಂದ್ರೆ ಒಂದು whole divide by one upon two ಅನ್ನ ಎರಡು ಸರಿ ಇಟ್ಕೊಂಡಿಸಿದ್ರೆ ಒನ್ ಅಪಾನ್ ಫೋರ್ ಆಗ್ತೈತಿ ಇದು. Plus root three upon two ಅನ್ನ ಎರಡು ಸರಿ ಇಟ್ಕೊಂಡಿಸಿದ್ರೆ ಮೂರು ಅಪಾನ್ ನಾಲ್ಕು ಆಗ್ತದೆ. ಎಸ್, ಅಂಶ ಮತ್ತು ಛೇದವನ್ನು ಪ್ರತ್ಯೇಕ ಸುಲಭೀಕರಿಸೋಣ. ಐದು ಇಲ್ಲೇನಾದ್ರೂ ಛೇದ ಒಂದು ಇರ್ತೈತಿ. ಐದಂದ್ರೆ ಐದು ಅಪಾನ್ ನಾಲ್ಕು, ನಾಲ್ಕು ನಾಲ್ಕಲ್ಲಿ ಹದಿನಾರು ಅಪಾನ್ ಮೂರು ಮೈನಸ್ ಒಂದು ಹೋಲ್ ಡಿವೈಡ್ ಬೈ ಇಲ್ಲಿ ಕೂಡ ಲಸ ತೆಗಿಬೋದು ನಾವು. ನಾಲ್ಕು ಮತ್ತು ನಾಲ್ಕು ಲಸ ನಾಲ್ಕು ಬರ್ತೈತಿ. ನಾಲ್ಕು ಒಂದ್ಲೆ ನಾಲ್ಕು ಒಂದ್ಲೆ ಒಂದೊಂದ್ಲೆ ಒಂದು ಪ್ಲಸ್ ಮೂರೊಂದ್ಲೆ ಮೂರು. ಎಸ್, ಇಲ್ಲಿ ಲಸ ತೆಗಿಯೋಣ. ನಾಲ್ಕು ಮೂರು ಲಸ ಅವುಗಳ ಗುಣಲಬ್ಧ ಲಸ ಆಗೈತೆ. ನಾಲ್ಕು ಮೂರಲೆ ಹನ್ನೆರಡು ಆಗ್ತೈತಿ ಲಸ. ಎಸ್, ನಾಲ್ಕು ಮೂರ್ಲೆ ಹನ್ನೆರಡು, ಮೂರ ನಾಲ್ಕಲೆ ಹನ್ನೆರಡು, ಐದು ಮೂರ್ಲೆ ಹದಿನೈದು. ಎಸ್, ಪ್ಲಸ್ ಹದಿನಾರು ನಾಲ್ಕಲೆ ಅರವತ್ನಾಲ್ಕು.
ಇದು ಒಂದು ಹನ್ನೆರಡು ಹನ್ನೆರಡು, ಒಂದು ಹನ್ನೆರಡು ಹನ್ನೆರಡು, ಹನ್ನೆರಡು ಅಂದರೆ ಹನ್ನೆರಡು ಮೈನಸ್ ಹನ್ನೆರಡು, four divide by four upon four, one plus three four, four upon four, four upon four get cancel, ಒಂದು ಉಳಿತದೆ. ಏನು ಉಳಿತದೆ? ಹದಿನೈದು ಅರವತ್ನಾಲ್ಕು, ಅರವತ್ನಾಲ್ಕು ಐದು ಅರವತ್ತೊಂಬತ್ತು ಹತ್ತು ಎಪ್ಪತ್ತೊಂಬತ್ತು, ಎಪ್ಪತ್ತೊಂಬತ್ತರಾಗ ಹನ್ನೆರಡು ಕಳೆದ್ರೆ ಅರವತ್ತೇಳು ಅಪಾನ್ ಹನ್ನೆರಡು. ನೋಡ್ರಿ, ಎಷ್ಟು ಸುಲಭವಾಗಿ ನಾವು ಮೂರಕ್ಕೆ ಮೂರು ಅಂಕ ಗಳಿಸ್ಬೋದು. ಇಪ್ಪತ್ತೇಳನೇ ಪ್ರಶ್ನೆಗೆ ಅಥವಾ ಪ್ರಶ್ನೆ ಇದೆ. One plus sec A upon sec A is equal to sine square A upon one minus cos square A ಎಂದು ಸಾಧಿಸಿ. ನಾವು ಎಡಭಾಗ ತಗೊಂಡು ಸುಲಭೀಕರಿಸಿ ಬಲಭಾಗವನ್ನು ಸಾಧಿಸೋಣ. L H S is equal to sec ಅನ್ನ ಇನ್ ಟರ್ಮ್ಸ್ ಆಫ್ ಕಾಸ್ ಒಳಗೆ ಬರ್ಕೊಳ್ಳೋಣ. ಒನ್ ಪ್ಲಸ್ ಸೆಕ್ ಅಂದ್ರೆ one upon cos A upon sec A ಅಂದ್ರೆ ಒನ್ ಅಪಾನ್ ಕಾಸ್ ಎ. ಅಂಶ ಮತ್ತು ಛೇದನ ಪ್ರತ್ಯೇಕವಾಗಿ ಸುಲಭೀಕರಿಸೋಣ. ಇಲ್ಲಿ ಏನ್ ಬರ್ತೈತಿ? ಲಸ ಕಾಸ್ ಎ ಬರ್ತೈತಿ. ಒಂದ ಕಾಸ್ ಎ ಲೇ ಕಾಸ್ ಎ, ಕಾಸ್ ಎ ಒಂದ್ಲೆ one into cos A cos A plus ಒಂದೊಂದ್ಲೆ ಒಂದು upon one upon cos A. ಇದೇನಾಯ್ತಂದ್ರ ಆ, ಅಂಶದ ಛೇದ ಕೆಳಗೆ ಬರ್ತೈತಿ, ಛೇದ ಛೇದ ಮೇಲೆ ಹೋಗ್ತೈತಿ. ಅಂದ್ರೆ ಏನು ಉಳಿತದೆ? ಆ, ಇದನ್ನ one plus cos A into cos A upon ಈ ಕಾಸ್ ಎ ಕೆಳಗೆ ಬಂತು. Cos A plus one as it is. ಅಂಶದ ಛೇದ ಕೆಳಗೆ ಬಂತು, ಛೇದದ ಛೇದ ಮೇಲೆ ಹೋಯ್ತು. Cos A cos A get cancel, ಉಳಿದದ್ದೇನು? Cos A plus one. ಈಗ ನಮ್ಮ ಉತ್ತರ ಏನು ಬರ್ಸ್ಬೇಕೈತಿ? Sine square A upon one minus cos square A. ಇದಕ್ಕೆ ನಾವು ಏನು ಮಾಡ್ತೀವಿ ಅಂದ್ರೆ ಈಗ ಇದ್ರದ್ದು ಅಕರ್ಣಿಕಾರಕ ಟೈಪ್ ಅಂದ್ರೆ ಮಧ್ಯದಲ್ಲಿ ಮೈನಸ್ ಚಿಹ್ನೆ ಇಟ್ಟು ಕಾಸ್ ಎ ಮೈನಸ್ ಒಂದಿಂದ ಅಂಶಕ್ಕೆ ಛೇದಕ್ಕೆ ಗುಣಿಸೋಣ. ಇಲ್ಲಿ ಏನಂದ್ರೆ ಛೇದ ಒಂದ್ ಇರ್ತೈತಿ. Cos A minus one upon cos A minus one. Cos A plus ಒನ್ಕ cos A minus ಒನ್ದಿಂದ ಅಂಶಕ್ಕೆ ಛೇದ ಗುಣಿಸಿದ್ರೆ ಏನು ವ್ಯತ್ಯಾಸ ಆಗೋದಿಲ್ಲ, ಆಸ್ it is ಇರ್ತೈತಿ. ಇವಾಗ A plus B into A minus B ಅಂದ್ರೆ A square minus B square ಆಗ್ತೈತಿ ಇದು. ಇದು ಏನಾಯ್ತು? Cos A minus one. Cos square ಎನ್ನ ನಾನು one minus sine square A ಅಂತ ಬರಿತೀನಿ. ಮೈನಸ್ ಒಂದು ಸ್ಕ್ವೇರ್ ಅಂದ್ರೆ ಒಂದು upon cos A minus one. ಇಲ್ಲಿ ಪ್ಲಸ್ ಒಂದು ಮೈನಸ್ ಒಂದು ಕ್ಯಾನ್ಸಲ್, ಏನು ಉಳಿತದೆ? Minus sine square A. ಒಂದನ್ನ ಪ್ರಥಮ ಪದವಾಗಿ ಬರ್ಕೊಂಡ್ರೆ ನಾವು ಮೈನಸ್ ಕಾಮನ್ ತೆಗಿತೀನಿ ಇಲ್ಲಿ. ಒಂದು ಮೈನಸ್ ಕಾಸ್ ಎ ನೋಡ್ರಿ, minus into minus plus cos A, minus into plus minus one ಅಂದ್ರೆ ಮೈನಸ್ ಕಾಮನ್ ತೆಗೆದಾಗ ಒಂದು ಪದ ಮೊದಲು ಬರ್ಕೊಂಡಿದ್ವಿ. ಮೈನಸ್ ಮೈನಸ್ ಕ್ಯಾನ್ಸಲ್, ಏನಾಯ್ತದ? Sine square A upon one minus cos A. ನೋಡ್ರಿ, ಈ ಥರ ಸುಲಭವಾಗಿ ನೀವು ಮೂರು ಮೂರು ಅಂಕ ಗಳಿಸ್ಬೋದು. ಇಪ್ಪತ್ತೆಂಟನೇ ಪ್ರಶ್ನೆ, ಎ ಬಿ ಸಿ ಡಿ ವಜ್ರಾಕೃತಿಯಲ್ಲಿ ಎರಡು ನಾಲ್ಕು ನಿರ್ದೇಶಾಂಕ ಹೊಂದಿರುವ ಎ ಬಿಂದು ಮತ್ತು ಎಂಟು ಹನ್ನೆರಡು ನಿರ್ದೇಶಾಂಕ ಹೊಂದಿರುವ ಸಿ ಬಿಂದು ಮತ್ತು ಬಿ ಡಿ ಐದು ಮಾನಗಳು ಆದರೆ ವಜ್ರಾಕೃತಿಯ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ನಮಗೆ ವಜ್ರಾಕೃತಿ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ ಗೊತ್ತಿರಬೇಕು. ವಜ್ರಾಕೃತಿ ವಿಸ್ತೀರ್ಣ is to one upon two into D one into D two. D one ಅಂದ್ರೆ ಒಂದನೇ ಕರ್ಣ, ಡಿ ಟು ಅಂದ್ರೆ ಎರಡನೇ ಕರ್ಣ. ಅಂದ್ರೆ ಎರಡು ಕರ್ಣಗಳ ಉದ್ದ ಗೊತ್ತಿದ್ರೆ ಈಸಿಯಾಗಿ ವಜ್ರಾಕೃತಿ ವಿಸ್ತೀರ್ಣ ಕಂಡುಹಿಡಿಬೋದು ನಾವು. ಒಂದು ಕರ್ಣದ ಉದ್ದ ಗೊತ್ತೈತಿ ಬಿ ಡಿ, ಇನ್ನೊಂದು ಎ ಸಿ ಉದ್ದ ಗೊತ್ತಿರ್ಬೇಕು. ಎ ಸಿ ಉದ್ದ ಹೆಂಗೆ ಕಂಡುಹಿಡಿಯೋದು? ಎ ಮತ್ತು ಸಿ ಬಿಂದುಗಳ ನಿರ್ದೇಶಾಂಕ ಕೊಟ್ಟಿರೋದ್ರಿಂದ ನಾವು ದೂರದ ಸೂತ್ರ ಬಳಸಿ ಎ ಸಿ ಉದ್ದ ಕಂಡುಹಿಡ್ಕೊಂಡ್ಬಿಟ್ರೆ ಕೆಲಸ ತುಂಬ ಸುಲಭ ಆಗ್ತದೆ. ಅಂದ್ರೆ ನಾವು ಎ ಸಿ ಉದ್ದ ಕಂಡುಹಿಡ್ಕೊಂಡು ಎ ಸಿ is to ದೂರ ಕಂಡುಹಿಡಿಯೋ ಸೂತ್ರ X two minus X one whole square plus Y two minus Y one whole square. ಇದನ್ನ ಎಕ್ಸ್ ಒನ್ ವೈ ಒನ್, ಇದನ್ನ ಎಕ್ಸ್ ಟು ವೈ ಟು ಅಂತ ತಗೋರಿ. ಬೆಲೆ ತುಂಬ್ತಾ ಹೋಗೋಣ. ಎಕ್ಸ್ ಟು ಅಂದ್ರೆ ಎಂಟು ಮೈನಸ್ ಎಕ್ಸ್ ಒನ್ ಎರಡು, ವೈ ಟು ಅಂದ್ರೆ ಹನ್ನೆರಡು, ವೈ ಒನ್ ನಾಲ್ಕು. ಸುಲಭೀಕರಿಸೋಣ. ಎಂಟರ ಎರಡು ಕಳೆದ್ರೆ ಆರು, ಆರು ಸ್ಕ್ವೇರ್ ಪ್ಲಸ್ ಹನ್ನೆರಡು ನಾಲ್ಕು ಕಳೆದ್ರೆ ಎಂಟು ಸ್ಕ್ವೇರ್. ಏನಾಯ್ತದೆ? ಆರು ಸ್ಕ್ವೇರ್ ಅಂದ್ರೆ ಮೂವತ್ತಾರು, ಇದು ಅರವತ್ನಾಲ್ಕು. ಎಸ್, ಮೂವತ್ತಾರು ಅರವತ್ನಾಲ್ಕು ನೂರು ಆಗ್ತೈತಿ. ಅಂದ್ರೆ ಸ್ಕ್ವೇರ್ ರೂಟ್ ಆಫ್ ಹಂಡ್ರೆಡ್ ಅಂದ್ರೆ ನೂರು ವರ್ಗಮೂಲ. ಎ ಸಿ is to ಹತ್ತು ಮಾನಗಳಾಗ್ತೈತಿ. ಎಸ್, ಅಂದ್ರೆ ಇಲ್ಲಿ ವಜ್ರಾಕೃತಿ ವಿಸ್ತೀರ್ಣ ನಾವು one upon two into D one ಅಂದ್ರೆ ಎ ಸಿ, ಡಿ ಟು ಅಂದ್ರೆ ಬಿ ಡಿ ಅಂತ ತಗೋಬೋದು. ಎರಡು ಕರ್ಣಗಳು. One upon two into A C ಅಂದ್ರೆ ಹತ್ತು, ಬಿ ಡಿ ಬಿ ಡಿ ಅಂದ್ರೆ ಎಷ್ಟು? ಐದು ಅಂತ ಕೊಟ್ಟಿದ್ದಾರೆ. ಎಸ್, ಎರಡು ಅಂದ್ರೆ ಎರಡು ಐದು ಹತ್ತು, ಐದು ಐದು ಇಪ್ಪತ್ತೈದು. ಈ ವಿಸ್ತೀರ್ಣ ಯಾವಾಗಲೂ ಚದರ್ಮಾನಗಳಿರ್ತೈತಿ, ಇಪ್ಪತ್ತೈದು ಚದರ್ಮಾನಗಳು. ಇಷ್ಟು ಮಾಡಿದ್ರೆ ನಿಮಗೆ ಸುಲಭವಾಗಿ ಮೂರಕ್ಕೆ ಮೂರು ಅಂಕ ಸಿಗ್ತವೆ. ಈ ಮೂರು ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ಮುಂದಿನ ತರಗತಿಯಲ್ಲಿ ನಾವು ಸಂಖ್ಯಾಶಾಸ್ತ್ರ ಘಟಕಕ್ಕೆ ಸಂಬಂಧಪಟ್ಟದ್ದು ಮೂರು ಅಂಕ ಸಮಸ್ಯೆ ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.